ಓಂ ಶಾಂತಿ. ಪರಮಾತ್ಮನ ದಿವ್ಯ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪರಮಾತ್ಮ ತಂದೆ ಮೂರು ರೂಪದಲ್ಲಿ ತಮ್ಮ ದಿವ್ಯ ಕರ್ತವ್ಯಗಳನ್ನು ನಿಭಾಯಿಸಿದರೆ, ಆ ಮೂರು ರೂಪದಲ್ಲಿ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸಿ ನಿಭಾಯಿಸಿರುವುದರ ಸಂಕೇತವಾಗಿ ನಾವು ಪರಮಾತ್ಮ ತಂದೆಗೆ, ಶಿವನಿಗೆ ಮೂರು ದಳದ ವಿಭೂತಿಯನ್ನು ಹಚ್ಚುತ್ತೀವಿ, ಮೂರು ದಳದ ಬಿಲ್ಪತ್ರೆಯನ್ನು ಏರಿಸ್ತೀವಿ, ಮೂರಕ್ಕೆ ಬಹಳ ಮಾನ್ಯತೆಯನ್ನು ಕೊಡ್ತೀವಿ. ಪರಮಾತ್ಮನಿಗೆ ತ್ರಿಕಾಲದರ್ಶಿ, ತ್ರಿನೇತ್ರಿ, ತ್ರಿಲೋಕಿನಾಥ ಅಂತ ಎಲ್ಲ ಮಹಿಮೆಯನ್ನು ಮಾಡ್ತೀವಿ. ಹಾಗಾದರೆ ಯಾವ ಮೂರು ರೂಪದಲ್ಲಿ ತಮ್ಮ ಕರ್ತವ್ಯವನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೆಯದಾಗಿ ಬ್ರಹ್ಮ. ಬ್ರಹ್ಮನ ಮೂಲಕ ಸ್ಥಾಪನೆ. ಏನು ಸ್ಥಾಪನೆ ಮಾಡಿದರು? ಬ್ರಹ್ಮ ಅಂತ ಹೇಳಿದ ತಕ್ಷಣ ಅವರ ಬ್ರಹ್ಮನ ವೃದ್ಧವಾದ ಮನುಷ್ಯ ಶರೀರವನ್ನು ತೋರಿಸ್ತಾರೆ. ಬ್ರಹ್ಮನ ಕೈಯಲ್ಲಿ ಹಿಡಿತಿರ್ತಕ್ಕಂಥ ವೇದಶಾಸ್ತ್ರಗಳ ಸಾರವನ್ನು, ಪುಸ್ತಕವನ್ನು ತೋರಿಸ್ತಾರೆ. ಆಮೇಲೆ ಬ್ರಹ್ಮ ಅಂದ ತಕ್ಷಣ ಒಬ್ಬ ವೃದ್ಧ ಮನುಷ್ಯ ಕೈಯಲ್ಲಿ ವೇದಗಳನ್ನು ಹಿಡಿದಿರ್ತಕ್ಕಂಥವನು, ಅಂದರೆ ಎಲ್ಲ ಜ್ಞಾನವನ್ನು, ಬ್ರಹ್ಮಾಂಡದ ಜ್ಞಾನವನ್ನು ಅರಿತಿರ್ತಕ್ಕಂಥವನು, ಎಲ್ಲ ಜ್ಞಾನವನ್ನು, ಸರ್ವ ಜ್ಞಾನವನ್ನು ಬಲ್ಲವನು ಅಂತ ತೋರಿಸ್ತಾರೆ. ಅಂದರೆ ಪರಮಾತ್ಮ ತಂದೆ ಈ ಪ್ರಜಾಪಿತ ಬ್ರಹ್ಮ ಬಾಬಾವರ ಶರೀರದ ಮೂಲಕ ಇಡೀ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರೆ. ಇಡೀ ವಿಶ್ವಕ್ಕೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅನ್ನೋ ಶಿಕ್ಷಣ ಸಂಸ್ಥೆಯನ್ನು ಈ ಬ್ರಹ್ಮ ಬಾಬಾವರ ಮೂಲಕ ಸ್ಥಾಪನೆ ಮಾಡಿದರೆ. ಇವರ ತನುವಿನಲ್ಲಿ, ಅಂದರೆ ಇವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಈ ಈಶ್ವರೀಯ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರೆ. ಇವರ ಮೂಲಕ ಮಾನವರಿಂದ ಮಹಾಮಾನವರು, ಮಹಾಮಾನವರಿಂದ ದೈವಿ ಮಾನವರನ್ನಾಗಿ ಮಾಡಿಸುವಂಥ ಶಿಕ್ಷಣವನ್ನು ನೀಡಿದರೆ, ಪತಿತರಿಂದ ಪಾವನರಾಗುವಂಥ ಶಿಕ್ಷಣವನ್ನು ನೀಡಿದರೆ, ಕಲ್ಲು ಮುಳ್ಳುಗಳ ಸಮಾನ ಇರ್ತಕ್ಕಂಥವರನ್ನು ಹೂಗಳ ಸಮಾನವನ್ನಾಗಿ ಮಾಡುವ ಶಿಕ್ಷಣವನ್ನು ನೀಡಿದರೆ, ಆಮೇಲೆ ಕವಡೆ ಸಮಾನ ಇದ್ದವರನ್ನು ವಜ್ರ ಸಮಾನವಾಗಿ, ನಾರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿಯನ್ನಾಗಿಸುವಂತಹ ಶಿಕ್ಷಣವನ್ನು ನೀಡಿದರೆ, ದೇವತೆಗಳನ್ನು ದೇವತೆಗಳಾಗುವಂತಹ ಶಿಕ್ಷಣವನ್ನು ನೀಡಿದರೆ, ಬ್ರಹ್ಮನ ಮೂಲಕ ಈ ಕಾರ್ಯವನ್ನು ಮಾಡಿದರೆ. ಆಮೇಲೆ ಶಂಕರನನ್ನು ತೋರಿಸ್ತಾರೆ. ಶಂಕರ ಮೂರನೇ ಕಣ್ಣನ್ನು ಬಿಟ್ಟ ಅಂದರೆ ಇಡೀ ಪ್ರಪಂಚವೇ ಸುಟ್ಟು ಬೂದಿಯಾಗುತ್ತೆ ಅಂತ ಕೇಳಿದ್ವಿ. ಅಂದರೆ ಮೂರನೇ ಕಣ್ಣು ಅಂದರೆ ನಮಗೆ ಆತ್ಮದ ಕಣ್ಣು ಅಂತ ಕರಿತೀವಿ, ಜ್ಞಾನದ ಕಣ್ಣು, ತ್ರಿನೇತ್ರಿ, ದಿವ್ಯ ನೇತ್ರ ಅಂತ ಕರಿತೀವಿ. ಈ ಆತ್ಮದ ಕಣ್ಣನ್ನು ಓಪನ್ ಮಾಡಿದಾಗ, ಈ ಆತ್ಮ ಅಂತ ತಿಳಿ ನಾನು ಆತ್ಮ ಅಂತ ತಿಳಿದುಕೊಂಡು ನನ್ನಲ್ಲಿರೋ ವಿಕಾರಿ ಗುಣಗಳನ್ನು, ಅಸುರಿ ಗುಣಗಳನ್ನು, ದೇಹಾಭಿಮಾನವನ್ನು ಸುಟ್ಟು ಬೂದಿ ಮಾಡುವುದು ಅಂತ ಅರ್ಥ. ಅಂದರೆ ನನ್ನ ಆತ್ಮದ ಕಣ್ಣನ್ನು ಓಪನ್ ಮಾಡಿದಾಗ, ಜ್ಞಾನದ ಕಣ್ಣನ್ನು ಓಪನ್ ಮಾಡಿದಾಗ, ನಾನೊಂದು ಆತ್ಮ ಅಂತ ತಿಳಿದಾಗ ಸತ್ಯ ಜ್ಞಾನವನ್ನು ಅರಿತಾಗ ನನ್ನಲ್ಲಿರೋ ವಿಕಾರಿ ಗುಣಗಳು, ದ ಅಸುರಿ ಗುಣಗಳು ಮತ್ತು ದೇಹಾಭಿಮಾನವೆಲ್ಲ ಸುಟ್ಟು ಬೂದಿಯಾಗುತ್ತೆ. ಹಂಗಾಗಿ ಶಂಕರನ ಮೂಲಕ ವಿನಾಶ ಅನ್ನೋದರ ಅರ್ಥವನ್ನು ತೋರಿಸಿದರೆ, ಆಮೇಲೆ ವಿಷ್ಣುವಿನ ಮೂಲಕ ಪಾಲನೆ. ನೋಡಿ, ನಾಲ್ಕು ಕೈಗಳನ್ನು ತೋರಿಸಿದರೆ ಗದೆ, ಶಂಕು, ಚಕ್ರ ಇವೆಲ್ಲ ತೋರಿಸಿದರೆ. ನಾಲ್ಕು ಕೈ ಇರ್ತಕ್ಕಂಥ ಯಾವುದೇ ಮನುಷ್ಯರು ಈ ಜಗತ್ತಲ್ಲಿ ಇರ್ ಇರಲು ಸಾಧ್ಯವೇ ಇಲ್ಲ. ನಾಲ್ಕು ಕೈಗಳು ಇದ್ದಾವೆ ಅಂದರೆ ಹಿಂದೆ ಲಕ್ಷ್ಮಿ, ಶ್ರೀಲಕ್ಷ್ಮಿ ಗುಪ್ತವಾಗಿರ್ತಾಳೆ. ನಾರಾಯಣನಿಂದ ಶ್ರೀಲಕ್ಷ್ಮಿ ಗುಪ್ತವಾಗಿರುವ ಕಾರಣ ಎರಡು ಕೈ ಲಕ್ಷ್ಮೀದಾಗಿರುತ್ತೆ. ಲಕ್ಷ್ಮಿಗೆ ನಾಲ್ಕು ಕೈಗಳನ್ನು ತೋರಿಸ್ತಾರೆ ಅಂದರೆ ಹಿಂದೆ ನಾರಾಯಣ, ಶ್ರೀನಾರಾಯಣ ಗುಪ್ತವಾಗಿರ್ತಾರೆ. ಹಿಂದೆ ಲಕ್ಷ್ಮಿಗೆ ಎರಡು ಕೈ ಇರ್ತವೆ ಅಂದರೆ ಅವು ಶ್ರೀನಾರಾಯಣನ ಕೈಗಳಾಗಿರ್ತವೆ. ನಾರಾಯಣನಿಗೆ ಹಿಂದೆ ಎರಡು ಕೈಗಳನ್ನು ತೋರಿಸ್ತಾವ್ರೆ ಅಂದರೆ ಅವು ಶ್ರೀ ಲಕ್ಷ್ಮಿಯ ಕೈಗಳಾಗಿರ್ತವೆ. ಹಾಗಾಗಿ ನಾಲ್ಕು ಕೈಗಳನ್ನು ತೋರಿಸಿದರೆ. ನಾವು ಶಂಕು, ಚಕ್ರ, ಗದೆ, ಕಮಲ ಎಲ್ಲವನ್ನು ನೋಡಿದ್ವಿ, ಅರ್ಥವನ್ನೇ ತಿಳ್ಕೊಂಡಿಲ್ಲ ಇಷ್ಟು ದಿನ ಆದರೂ. ನೋಡಿ, ಈಗ ಶ್ರೀಚಕ್ರವನ್ನು ತೋರಿಸ್ತಾರೆ. ಶ್ರೀಚಕ್ರದಿಂದ ಕಂಸನನ್ನು ವಧೆ ಮಾಡಿದ, ಜರಾಸಂಧನನ್ನು ವಧೆ ಮಾಡಿದ ಕೃಷ್ಣ ಅಂತ ತೋರಿಸ್ತಾರೆ. ಅಂದರೆ ಶ್ರೀಚಕ್ರ ಅಂದರೆ ಸ್ವದರ್ಶನ ಚಕ್ರ. ಸ್ವದರ್ಶನ, ಸ್ವ ಅಂದರೆ ನಾನು, ದರ್ಶನ ಅಂದರೆ ಸ್ವ ಅಂದರೆ ನಾನು, ನಾನು ಅಂದರೆ ಆತ್ಮ, ದರ್ಶನ ಅಂದರೆ ಆತ್ಮದ ದರ್ಶನ, ಸ್ವದರ್ಶನ ಅಂದರೆ ಆತ್ಮದ ದರ್ಶನ. ನಾನು ಆತ್ಮ ಅಂತ ತಿಳಿದು ನನ್ನಲ್ಲಿರೋ ವಿಕಾರಿ ಗುಣಗಳನ್ನು, ಅಸುರಿ ಗುಣಗಳನ್ನು, ದೇಹಾಭಿಮಾನವನ್ನು ಕತ್ತರಿಸುವುದರ ಸಂಕೇತವಾಗಿ ಶ್ರೀಚಕ್ರವನ್ನು ಅಥವಾ ಸ್ವದರ್ಶನ ಚಕ್ರವನ್ನು ತೋರಿಸಿದರೆ. ಸ್ವದರ್ಶನ ಚಕ್ರ ಇರೋದು ಕೆ ಯಾರನ್ನೋ ವಧೆ ಮಾಡೋಕ್ಕೋಸ್ಕರ ಅಥವಾ ಸಂಹಾರ ಮಾಡೋಕ್ಕೋಸ್ಕರ ಅಲ್ಲ. ಸ್ವದ ಸ್ವದರ್ಶನ ಚಕ್ರದ ಅರ್ಥವೇನಾಗಿದೆ? ನಾನು ಆತ್ಮ ಅಂತ ತಿಳಿದು ನನ್ನಲ್ಲಿರೋ ವಿಕಾರಿ ಗುಣಗಳನ್ನು, ಅಸುರಿ ಗುಣಗಳನ್ನು, ದೇಹಾಭಿಮಾನವನ್ನು ಕತ್ತರಿಸುವುದರ ಸಂಕೇತವಾಗಿ ಸ್ವದರ್ಶನ ಚಕ್ರವನ್ನು ತೋರಿಸಿದ್ದಾರೆ. ಇನ್ನು ಶಂಕು ನೋಡಿ, ಯಾವುದೋ ಒಂದು ಯುದ್ಧ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಅಂದರೆ ಒಂದು ಶಂಕುನಾದ ಮಾಡ್ತಾರೆ. ಅಂದರೆ ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ, ನಾವು ಯುದ್ಧ ಸ್ಟಾರ್ಟ್ ಮಾಡ್ತೀವಿ, ಒಂದು ಶುಭ ಸಂಕೇತ ಅದು. ಆಮೇಲೆ ಹಿಂದೆ ಎಲ್ಲ ಬೇರೆ ಬೇರೆ ಅರಸರು ದಾಳಿ ಮಾಡಬೇಕಾದ್ರೆ, ಆಮೇಲೆ ಮುತ್ತಿಗೆ ಹಾಕ್ಬೇಕಾದ್ರೆ ಈಗ ಒಂದು ನಾದ ಮಾಡ್ತಾರೆ, ಶಂಕುನಾದ ಮಾಡ್ತಾರೆ. ಅಂದರೆ ನಮ್ಮ ರಾಜ್ಯದ ಮೇಲೆ ಇಂಥವ್ರು ದಾಳಿ ಮಾಡೋಕ್ಕೆ ಬಂದಿದ್ದಾರೆ ಅನ್ನೋದರ ಸಂಕೇತವಾಗಿ ಅಥವಾ ಯಾವುದಾರು ಒಂದು ಸಂದೇಶದ ಸಂಕೇತ ಅದು. ಅದು ನಿಜವಾದ ಅರ್ಥ ಅಂದರೆ, ಈಗ ನಾವು ಯಾರಾದರೂ ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಯಾರಿಗಾದ್ರೂ ಒಂದು ವಿಷಯ ಏನೋ ಹೇಳಿರ್ತೀವಿ, ಅವ್ರು ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರು ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ತಾರೆ. ಅವಾಗ ನಾವು ಏನು ಹೇಳ್ತೀವಿ? ಶಂಕು ಊದಿದಂಗೆ ಊದ್ಬಿಟ್ಟೇನೋ ಅಂತೀವಿ. ಅಂದರೆ ಶಂಕುವಿನ ಅರ್ಥ ಅಂದರೆ ಪರಮಾತ್ಮ ತಂದೆ ಈ ಭೂಮಿಗೆ ಅವತರಣೆಯಾಗಿದ್ದಾರೆ, ಪರಮಾತ್ಮ ತಂದೆ ಈ ಭೂಮಿಗೆ ಬಂದಿದ್ದಾರೆ, ಇದನ್ನು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಹೇಳ್ರಿ ಅಂತ ಅರ್ಥ. ಈ ಶಂಕುವಿನ ನಾದ ಮಾಡ್ರಿ, ಜ್ಞಾನದಾನ ಜ್ಞಾನದ ನಾದ ಮಾಡಿ ಅನ್ನೋದರ ಅರ್ಥವಾಗಿ, ಅದರ ಸಂಕೇತವಾಗಿ ಶಂಕುವನ್ನು ತೋರಿಸಿದ್ದಾರೆ. ಅದರದ್ದು ಒಂದು ಸಂದೇಶದ ಅರ್ಥವಾಗಿ, ಸಂದೇಶದ ಶುಭ ಸಂಕೇತದ ಅರ್ಥವಾಗಿ, ಅದರ ಪ್ರತೀಕವಾಗಿ ಶಂಖನ ತೋರಿಸಿದ್ದಾರೆ. ಇನ್ನು ಕಮಲ, ಕಮಲ ಎಲ್ಲಿರುತ್ತೆ? ಕಮಲ ಕೆಸರಲ್ಲೇ ಇರುತ್ತೆ. ಕೆಸರಲ್ಲಿ ಇದ್ದರೂ ಸಹ ಕೆಸರಿಗೆ ಅಂಟ್ಕೊಂಡಿರಲ್ಲ, ಅದು ಸದಾ ಮೇಲೆ ಅರಳಿರುತ್ತೆ ಸುಂದರವಾಗಿ. ಅದೇ ತರಹ ನಾವು ಸಂಸಾರ ಅನ್ನೋ ಕೆಸರಲ್ಲಿದ್ದರೂ ಸಹ ಸದಾ ಕಮಲ ಪುಷ್ಪದ ಸಮಾನ ಸದಾ ಪವಿತ್ರರಾಗಿರಬೇಕು, ಪವಿತ್ರತೆಯ ಜೀವನವನ್ನು ನಡೆಸಬೇಕು ಅನ್ನುವುದರ ಅರ್ಥವಾಗಿ ಕಮಲವನ್ನು ತೋರಿಸಿದ್ದಾರೆ. ಇನ್ನು ಗದೆ, ಗದೆ ಮೇಲೆ ಹಿಡಿದಿದ್ರು ಅಂದರೆ, ಮೇಲೆತ್ತಿದ್ರು ಅಂದರೆ ಅದು ಯುದ್ಧಕ್ಕೆ ನಿಂತಿದ್ದಾರೆ ಅಂತ ಅರ್ಥ. ಆದರೆ ಇಲ್ಲಿ ಕೆಳಗಿಳಿಸಿದರೆ ಅಂದರೆ ವಿಜಯದ ಸಂಕೇತ. ಈ ವಿಕಾರಿ ಗುಣಗಳ ಮೇಲೆ, ಅಸುರಿ ಗುಣಗಳ ಮೇಲೆ, ಅಸುರಿ ಶಕ್ತಿಯ ಮೇಲೆ ವಿಜಯವನ್ನು ಸಾಧಿಸುವುದರ ಸಂಕೇತವಾಗಿ ಈ ಗದೆಯನ್ನು ತೋರಿಸಲಾಗಿದೆ. ಹೀಗಾಗಿ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ ಮೂಲಕ ವಿನಾಶ, ವಿಷ್ಣುವಿನ ಮೂಲಕ ಪಾಲನೆ, ಈ ಮೂರು ರೂಪದಲ್ಲಿ ಪರಮಾತ್ಮ ತಂದೆ ತಮ್ಮ ದಿವ್ಯ ಕರ್ತವ್ಯವನ್ನು ಮಾಡಿದರೆ ಇದರ ಸಂಕೇತವಾಗಿ ನಾವು ಪರಮಾತ್ಮ ತಂದೆಗೆ ಶಿವನಿಗೆ ಮೂರು ದಳದ ವಿಭೂತಿಯನ್ನು ಹಚ್ತೀವಿ, ಮೂರು ದಳದ ಬಿಲ್ಪತ್ರೆಯನ್ನು ಏರಿಸ್ತೀವಿ. ಓಂ ಶಾಂತಿ.